ಕೇಂದ್ರ ಸರ್ಕಾರದ ಜನೋಪಯೋಗಿ ಯೋಜನೆಗಳನ್ನು ಕಟ್ಟಕಡೆಯ ವ್ಯಕ್ತಿಗೂ ತಿಳಿಸಿ ತಲುಪಿಸುವ ಕಾರ್ಯವನ್ನು ಕಾರ್ಯಕರ್ತರು ಮಾಡಬೇಕು ಎಂದು ಬಿಜೆಪಿ ಜಿಲ್ಲಾಧ್ಯಕ್ಷ ರಾಮಲಿಂಗಪ್ಪ ಹೇಳಿದರು. ಶಿಡ್ಲಘಟ್ಟ ನಗರದ ಮಯೂರ ವೃತ್ತದಲ್ಲಿರುವ ಬಿಜೆಪಿ ಸೇವಾಸೌಧದಲ್ಲಿ ಶನಿವಾರ ಬಿಜೆಪಿ ತಾಲೂಕು ಮಂಡಳ ವಿಶೇಷ ಕಾರ್ಯಕಾರಿಣಿ ಸಭೆಯನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಹಗರಣಗಳ ಬಲೆಯಲ್ಲಿ ಸಿಲುಕಿರುವ ಸಿಎಂ ಮತ್ತು ಡಿಸಿಎಂ ದೊಡ್ಡ ಬಂಡೆಯನ್ನು ತಮ್ಮ ಮೇಲೆ ಹಾಕಿಕೊಂಡಿದ್ದಾರೆ ಎಂದು ಕಿಡಿಕಾರಿದರು. ಇನ್ನು ರಾಜ್ಯದಲ್ಲಿ ಅಭಿವೃದ್ಧಿ ಶೂನ್ಯವಾಗಿದೆ. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ಬಳಿಕ ರಾಜ್ಯದ ಜನರಿಗೆ ಹಣವನ್ನು ಲೂಟಿ ಮಾಡುವ ಕೆಲಸವನ್ನು ಕಾಂಗ್ರೆಸ್ ಮಾಡುತ್ತಿದೆ. ಕಾಂಗ್ರೆಸ್ ಭ್ರಷ್ಟಾಚಾರದ ಬಗ್ಗೆ ಜನಸಾಮಾನ್ಯರಿಗೆ ತಿಳಿಸಬೇಕೆಂದ ಅವರು, ಜಿಲ್ಲೆಯಲ್ಲಿ ಪಕ್ಷವನ್ನು ಸಂಘಟಿಸಿ ಮುಂಬರುವ ಜಿಲ್ಲಾ ಪಂಚಾಯಿತಿ ಮತ್ತು ತಾಲೂಕು ಪಂಚಾಯಿತಿ ಚುನಾವಣೆಗಳನ್ನು ಎದುರಿಸಬೇಕು ಎಂದು ಹೇಳಿದರು. ಇನ್ನು ಬಿಜೆಪಿ ಮುಖಂಡ ಸೀಕಲ್ ರಾಮಚಂದ್ರಗೌಡ ಮಾತನಾಡಿ, ದೇಶದಲ್ಲಿ 10 ವರ್ಷ ಮೋದಿ ಆಡಳಿತ ನೀಡಿದ್ದಕ್ಕೆ ಜಗತ್ತಿನಲ್ಲಿ 5ನೇ ಸ್ಥಾನ ತಂದರು. ಇನ್ನು ರಾಜ್ಯದಲ್ಲಿ ಜನರನ್ನು ಯಾಮಾರಿಸಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಿದೆ ಎಂದರು. ಗ್ಯಾರಂಟಿಗಳಿಂದ ಆರ್ಥಿಕ ಹೊರೆ ಹೆಚ್ಚಾಗಿ ಜನರ ಮೇಲೆ ಬೆಲೆ ಏರಿಕೆ ಬರ ಬಿದ್ದಿದೆ. ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬರಬೇಕು. ಶಿಡ್ಲಘಟ್ಟ ಕ್ಷೇತ್ರದಲ್ಲಿ ಬಿಜೆಪಿ ಗೆಲ್ಲಬೇಕು ಎಂದು ಸೀಕಲ್ ರಾಮಚಂದ್ರಗೌಡ ಹೇಳಿದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕ ಎಂ ರಾಜಣ್ಣ, ಬಿಜೆಪಿ ನಿಕಟಪೂರ್ವ ಅಧ್ಯಕ್ಷ ಸುರೇಂದ್ರಗೌಡ, ಬಿಜೆಪಿ ತಾಲೂಕು ಮಂಡಲ ಅಧ್ಯಕ್ಷ ಆನಂದಗೌಡ, ನಗರ ಮಂಡಲ ಅಧ್ಯಕ್ಷ ನರೇಶ್, ನಗರ ಮಂಡಲ ಪ್ರಧಾನ ಕಾರ್ಯದರ್ಶಿ ನಾಗೇಶ್, ನಗರಸಭೆ ಸದಸ್ಯ ನಾರಾಯಣಸ್ವಾಮಿ, ಬಿಜೆಪಿ ತಾಲೂಕು ಅಧ್ಯಕ್ಷೆ ಚಾತುರ್ಯ, ನಗರ ಮಂಡಲ ಅಧ್ಯಕ್ಷೆ ತ್ರಿವೇಣಿ, ಬಿಜೆಪಿ ಮುಖಂಡರಾದ ಹರಿಕೆರೆ ಮುನಿರಾಜು, ಪುರುಷೋತ್ತಮ್, ಡಾಕ್ಟರ್ ಸತ್ಯನಾರಾಯಣ ರಾವ್, ಚೆಲುವರಾಜ್, ಶ್ರೀಧರ್, ಮೋಹನ್ ಹಾಜರಿದ್ದರು.
ದೇಶದಲ್ಲಿ 10 ವರ್ಷ ಎಲ್ಲರೂ ಅವಕಾಶ ಕೊಟ್ಟಿದ್ದಕ್ಕೆ ನರೇಂದ್ರ ಮೋದಿ ಅವರು 5ನೇ ಸ್ಥಾನಕ್ಕೆ ತಂದರು. ನಮ್ಮ ರಾಜ್ಯದಲ್ಲಿ ಜನರನ್ನ ಯಾಮಾರಿಸಿ 135 ಸೀಟು ಕಾಂಗ್ರೆಸ್ ತಗೊಂಡ್ರು. ಈಗಾಗಲೇ 1-1.5 ವರ್ಷದಲ್ಲಿ ಏನಂತ ದುರಂತ ನಡೆದೋಗಿದೆ ಅಂತ ನಾವು ಆಲ್ರೆಡಿ ನೋಡಿದ್ವಿ. ಗ್ಯಾರಂಟಿಗಳು ಹೇಳಿದ್ರು. ಆ ಗ್ಯಾರಂಟಿಗಳಿಗೋಸ್ಕರ, ದುಡ್ಡುಗೋಸ್ಕರ ಇವತ್ತು ಎಲ್ಲ ಬೆಲೆ ಜಾಸ್ತಿ ಮಾಡಿದ್ರು. ಅದು ಹೊರೆ ನಮಗೆ ಬಿದ್ದಿದೆ. ಇವತ್ತು ಒಂದು ಹೇಳಕ್ ಬಯಸ್ತೀನಿ, ಆಗೋಗಿದೆ, ನಾವು ಆಗೋದನ್ನ ಮಾಡ್ಬೇಕಂತ ಕೆಲಸ ಆಗಿದೆ. ಯಾಕಂತ ಹೇಳಿದ್ರೆ ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ಬರಬೇಕು, ಶಿಡ್ಲಘಟ್ಟದಲ್ಲಿ ಬಿಜೆಪಿ ಗೆದ್ಕೋಬೇಕು.
ನಾವೇನ್ ಮಾಡ್ಬೇಕು ಅನ್ನೋದು ಮಾತ್ರ ಮಾತಾಡೋಣ. ಇಷ್ಟೊತ್ತು ರಾಜಣ್ಣ ಕ್ಯಾಬಿನಲ್ಲಿ ಕೂತು ಮಾತಾಡ್ತಾ ಒಂದು ವಿಷಯ ಹೇಳಿದರು. ಟಿವಿ ನೈನಲ್ಲಿ ಟಿವಿ ಯಾರು ಮಾಡಿದ್ರೆ ಪಾಸಿಟಿವ್ ಆಗಿ ಯಾರು ಒಂದು ತೋರಿಸಲ್ಲ, TRPಗೋಸ್ಕರ ಎಲ್ಲ ನೆಗೆಟಿವ್ ತೋರಿಸೋದು. ಏನು ನೀರು ಬಂತು, ಕೊಚ್ಕೊಂಡೋಯ್ತು, ಸತ್ತೋದ, ಗುಡ್ಡ ಬಿದ್ದೋಯ್ತು, ಜನ ಸತ್ತೋದ್ರು, ಆಕ್ಸಿಡೆಂಟ್ ಆಯ್ತು, ಜನ ಸತ್ತೋದ್ರು, ಯಾರೋ ರೇಪ್ ಮಾಡಿದ್ರು, ಅಲ್ಲಿ ದರ್ಶನ್ಗೆ ಊಟ ಮನೆಯಿಂದ ಬರ್ತಾ ಇಲ್ಲ ಅಂದ್ರೆ ಅವರೇ ಕೊಡ್ತಾರ. ಒಂದೇ ಒಂದು ಪಾಸಿಟಿವ್ ಆಗಿ ಯಾವ್ದಾದ್ರು ಯಾರಾದ್ರೂ ಟಿವಿಯಲ್ಲಿ ತೋರಿಸ್ತಾರ? ಬಟ್ ನಮ್ಮನೇಲೂ ಕೂಡ ಈಗ ನಮ್ಮ ಹೆಣ್ಮಕ್ಳು ಸೀರೆ ನೋಡೋದು ಬಿಟ್ರೆ ಮಿಕ್ಕಿದ್ದೆಲ್ಲ ಹಾಕಿದ್ರೆ ಟಿವಿ ಹಾಕಿದ್ರೆ ಎಲ್ಲ ಟಿವಿನೂ ಅದೇ ದುರಂತಗಳನ್ನ ನಾವು ನೋಡ್ತಾ ಇದೀವಿ. ಪಾಸಿಟಿವ್ ಆಗಿ ಯಾವ್ದನ್ನು ಯಾರು ತೋರಿಸ್ತಾರ, ಮಾತಾಡ್ತಾರ. ನಾವು ಶಿಡ್ಲಘಟ್ಟದಲ್ಲಿ ಬಿಜೆಪಿ ಗೆಲ್ಬೇಕಾದ್ರೆ ಪಾಸಿಟಿವ್ ಮಾತ್ರನೇ ಮಾಡಬೇಕು, ನೋಡಬೇಕು, ನಾವು ಮಾಡೋದನ್ನು ಕಲಿಬೇಕು. ಏನ್ ಕಾಂಗ್ರೆಸ್ ಅಲ್ಲಿ ಸುಮಾರು 85,000 ಓಟ್ ಬಂದಿತ್ತು ಸರಿ, ದಳಕ್ಕೆ ಒಂದು 60, 65, 70,000 ಓಟ್ ಬಂದಿದೆ. ನಮಗೆ ಬಂದಿರತಕ್ಕಂಥ ಕೇವಲ 15, 16, 17,000 ಓಟ್. ಅದು ಎರಡನ್ನೂ ಧೂಳಿಪಟ ಮಾಡಿ ನಾವು ಮುಂದಕ್ಕೆ ಬರ್ಬೇಕಂತ ಹೇಳಿದ್ರೆ ಇವತ್ತು ನಮ್ಮಲ್ಲಿ ಏನು ಇವತ್ತು ನೀವು ನಿಂತಿರಲ್ಲ ಸ್ನೇಹಿ, ನಾವೆಲ್ಲ ನಾವು ಬಿಜೆಪಿ ಕಟ್ತೀವಿ ಅಂತ ನೀವು ನಿಂತಿರ್ತಕ್ಕಂಥವ್ರು. ನಿಮ್ ಜೊತೆಗೆ ಇವತ್ತು ಕಾಂಗ್ರೆಸ್ ಅಲ್ಲಾಗ್ಲಿ JDS ಅಲ್ಲಾಗ್ಲಿ ಇರ್ತಕ್ಕಂಥ ಲೀಡರ್ಗಳನ್ನ, ಮತದಾರರನ್ನ, ಬೂತ್ಗಳನ್ನ, ಬೂತ್ ಕಮಿಟಿನ ಎಲ್ಲ ನಾವು ಇವತ್ತು ಬೆಳೆಸ್ಬೇಕು.